Thirthahalli ತಾಲೂಕು ಸರ್ವ ರೀತಿಯಲ್ಲಿಯೂ ಸುಂದರವಾಗಿರ್ತಕ್ಕಂಥ ಇದಕ್ಕೆ ಒಂದು ಇವತ್ತು ಮತ್ತೊಂದು ಮುತ್ತು ಈಗ ಪಟ್ಟಣ ಪಂಚಾಯಿತಿ ತೀರ್ಥಹಳ್ಳಿ ಶ್ರೀಯುತ ಮದ ಪ್ರಾರಂಭಕ್ಕೆ ಅಧ್ಯಕ್ಷರ ಅನುಮತಿಯನ್ನು ಕೋರ್ತಾ ಈ ಕಾರ್ಯಕ್ರಮ ನಾಡಗೀತೆಯೊಂದಿಗೆ ಪ್ರಾರಂಭ ಆಗ್ತಾ ಇದೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಇಂದಿನ ಗೌರವ ಉಪಸ್ಥಿತಿ ಸನ್ಮಾನ್ಯ ವಿಧಾನ ಡಿಸಿಸಿ ಬ್ಯಾಂಕ್ ಪಟ್ಟಣ ಪಂಚಾಯಿತಿಯ ಇಂದಿನ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತೇನೆ. ತಾಲೂಕಿನ ತಹಸೀಲ್ದಾರ್ ಆದೇನೆ, ತಾಲೂಕು ಪಂಚಾಯಿತಿಯ ಆಡಳಿತಾಧಿಕಾರಿಗಳಾದ ಆ ಜಿಲ್ಲೆಯ ಸಹಾಯಕ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಸ್ವಾಗತ.
ಹೆಚ್ಚಿನ ಅನುಕೂಲ ದೊರೆಯುವಂತಾಗಿದೆ.
ಶ್ರೀ ಕಡಿದಾಳ್ ದಿವಾಕರ್ ಇವರು 1949ನೇ ಇಸುವಿಯಲ್ಲಿ ಕಡಿದಾಳ್ನಲ್ಲಿ ಜನಿಸಿದರು. ತೀರ್ಥಹಳ್ಳಿಯಲ್ಲಿ BA ಪದವಿಯನ್ನು ಪಡೆದಿರುತ್ತಾರೆ. ಶ್ರೀಯುತರು ಶ್ರೀಮತಿ ಶೈಲಾ ಎಂಬುವರೊಂದಿಗೆ ದಾಂಪತ್ಯ ಪ್ರಾರಂಭಿಸಿ ಇವರಿಗೆ ತುಳಸಿ ಹಾಗೂ ಪ್ರಧಾನ್ ಎಂಬ ಮಕ್ಕಳಿರುತ್ತಾರೆ. 1978ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿರುತ್ತಾರೆ. 27ನೇ ವಯಸ್ಸಿನಲ್ಲಿ ಶಾಸಕರಾಗಿ ಆಯ್ಕೆಯಾದ ಇವರು ಕರ್ನಾಟಕದ ಕೆಲವೇ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಶಾಸಕರಾಗಿ ಆಯ್ಕೆಯಾದವರಲ್ಲಿ ಒಬ್ಬರು. 1978ರಿಂದ 82ರವರೆಗೆ ಶಾಸಕರಾಗಿ, 1984ರಿಂದ 89ರವರೆಗೆ ಜಿಲ್ಲಾ ಪರಿಷತ್ನ ಸದಸ್ಯರಾಗಿ, 1979ರಿಂದ 80ರವರೆಗೆ 2 ವರ್ಷ DLRC ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಇವರ ಅವಧಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿರುತ್ತಾರೆ. ಹಲವು ಪ್ರಾಥಮಿಕ ಆರೋಗ್ಯ ಘಟಕಗಳು, ಪ್ರಾಥಮಿಕ ಮತ್ತು ಪ್ರೌಢ
8ರಿಂದ 9 ತಿಂಗಳಲ್ಲಿ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಕೃಷ್ಣಮೂರ್ತಿರವರು.
ಅವರ ಪ್ರತಿ ಹಂತದ ಶ್ರಮ ಈ ಕಟ್ಟಡದಲ್ಲಿ.
ಅಧ್ಯಕ್ಷರಾದಂತಹ ಆರ್. ಎಂ ಮಂಜುನಾಥ ಗೌಡರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ.